ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಯಲಹಂಕದಲ್ಲಿ ಭರ್ಜರಿಯಾಗಿ ನಡೆಯಿತು. ಈ ವೇಳೆ ಶಾಸಕ ವಿಶ್ವನಾಥ್ ರವರ ಭರ್ಜರಿ ಸ್ಟೆಪ್ಸ್ ಎಲ್ಲರನ್ನ ರಂಜಿಸಿದೆ ಮತ್ತು ಇದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ರಾಜ ಕೆಂಪೇಗೌಡರಿಗೆ. ರಣಬೈರೇಗೌಡರು ಪಕ್ಕದ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದಾಗ ಚಿಕ್ಕಬಳ್ಳಾಪುರ ದೇವನಹಳ್ಳಿ ಹತ್ರ ಇರ್ತಕ್ಕಂಥ ಆಹುತಿಗೆ ಇಡೀ ಅವರ ವಂಶಸ್ಥರು ಬಂದು ನೆಲೆಸ್ತಾರೆ. ರಣಬೈರೇಗೌಡರ ಮಗ ಕೆಂಪನಂಜೇಗೌಡರು, ಕೆಂಪನಂಜೇಗೌಡರಿಗೂ ಮತ್ತು ವಿಜಯನಗರದ ಸಾಮ್ರಾಜ್ಯರಿಗೆ ಕೃಷ್ಣದೇವರಾಯರಿಗೆ ಹತ್ತಿರದ ಸಂಬಂಧ ಇರ್ತದೆ. ಆ ಕೆಂಪನಂಜೇಗೌಡರಿಗೆ ನಾಲ್ಕು ಮಕ್ಕಳು, ಅದರಲ್ಲಿ ದೊಡ್ಡವರೇ ನಮ್ಮ ಯಲಹಂಕ ನಾಡಪ್ರಭು ಬೆಂಗಳೂರು ನಿರ್ಮಾತ್ರ ಕೆಂಪೇಗೌಡರು. ಆ ಮಗನನ್ನ ವಿಜಯನಗರಕ್ಕೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ತಂದೆ ಹೆಗಲ ಮೇಲೆ ಕೂತ್ಕೊಂಡು ಅವರು ಆ ವಿಜಯನಗರದ ಸಾಮ್ರಾಜ್ಯದ ವೈಭವವನ್ನ ನೋಡ್ತಾರೆ. ನೋಡ್ತಾ ನೋಡ್ತಾ ಅವ್ರಿಗೆ ಅನಿಸ್ತದೆ ಹುಡುಗರಿಗೆ, ಮುಂದೆ ನಾನು ದೊಡ್ಡವನಾದ್ಮೇಲೆ ಈ ತರದ ಒಂದು ಸಾಮ್ರಾಜ್ಯವನ್ನ ಕಟ್ಟಬೇಕು ಅಂತ ಕನಸ್ಕೊಂಡಿರ್ತಾರೆ ಆಗ್ಲೇ. ಅದಾದ್ಮೇಲೆ ಅವರು ವಿದ್ಯಾಭ್ಯಾಸವನ್ನು ಮಾಡಿದಂತ ವ್ಯಾಸರಘಟ್ಟ ಇರ್ಬೋದು ಮತ್ತು ಶಿವಗಂಗೆ ಬೆಟ್ಟ, ಅಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ಅವರೊಂದು ಸಂಕಲ್ಪವನ್ನು ಮಾಡ್ತಾರೆ. ಒಂದು ಅದ್ವಿತೀಯವಾದಂತಹ ಒಂದು ನಗರವನ್ನ, ಸಾಮ್ರಾಜ್ಯವನ್ನ ನಾನು ಕಟ್ಟುವಂತ ಸಂಕಲ್ಪವನ್ನು ಮಾಡ್ತೀನಿ ಅಂತ ಹೇಳಿ ಆ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಅದಾದ ಮೇಲೆ ಅವರು ನಾಡಪ್ರಭುಗಳಾಗಿ ಪಟ್ಟಾಭಿಷೇಕ್ತರಾದ್ಮೇಲೆ ಅವರು ಮತ್ತೆ ಕೃಷ್ಣದೇವರಾಯರವರ ಭೇಟಿಗೆ ಹೋದಾಗ ಅವರ ಯುದ್ಧಗಳಲ್ಲಿ, ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿ ಅವರಿಗೆ ಜಯವನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾಡಪ್ರಭು ಕೆಂಪೇಗೌಡರು ಮಾಡಿರ್ತಾರೆ. ಸಂತುಷ್ಟಗೊಂಡರಂತ ಕೃಷ್ಣದೇವರಾಯರು ಕೇಳಿ ಅಂತ ಹೇಳಿ ಅವ್ರು ಹೇಳ್ತಾರೆ, ಪ್ರಭುಗಳೇ, ನನಗೆ ಒಂದು ಆಸೆ ಇದೆ, ಒಂದು ಸುಂದರವಾದಂತಹ ನಗರವನ್ನ ಕಟ್ಟಬೇಕು ಅಂತ ಹೇಳಿ, ಅದಕ್ಕೆ ತಾವು ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಕೃಷ್ಣದೇವರಾಯರು ಸಂಪೂರ್ಣವಾದಂತಹ ಸಹಕಾರವನ್ನ ಕೊಟ್ಟು ಇಲ್ಲಿ ಬಂದ ನಂತರ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಅಲ್ಲಿ ಎತ್ತಿಗೆ ಏರನ್ನ ಕಟ್ಟಿ ಎತ್ತುಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲಿವರೆಗೂ ಹೋಗ್ತದೋ ಅಲ್ಲಿವರೆಗೂ ಈ ನಗರವನ್ನ ಕಟ್ಟಬೇಕು ಅಂತೇಳಿ ನಾಲ್ಕು ಮೂಲೆಗಳಲ್ಲೂ ಕೂಡ ಅವರ ಕಾಲದಲ್ಲಿ ಸ್ಥಾಪನೆ ಆದಂತ ಗೋಪುರಗಳಿದೆ. ಇವತ್ತು ಬಿಬಿಎಂಪಿಯಿಂದ ನಾಲ್ಕು ಗೋಪುರಗಳಿಂದ ಕೂಡ ಪಂಜಿನ ಮೆರವಣಿಗೆ ಬರ್ತದೆ. ಅವರ ಕಲ್ಪನೆ ನಗರ ಯಾವ ರೀತಿಯಲ್ಲಿ ಇತ್ತು ಅಂದ್ರೆ, ಇವತ್ತು ಏನು ನಾವು ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ, ಅದಕ್ಕಿಂತ ಅದ್ಭುತವಾದ ಕಲ್ಪನೆಯನ್ನು ಇಟ್ಕೊಂಡು ಅವ್ರು ಮಾಡಿರ್ತಕ್ಕಂಥದ್ದು. ಸುಮಾರು ನೂರಾರು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಕೆರೆಯಿಂದ ಕೆರೆಗೆ ನೀರು ಹೋಗೋ ರೀತಿಯಾದಂತಹ ಒಂದು ವೈಜ್ಞಾನಿಕವಾದಂತಹ ಒಂದು ನಿರ್ಮಾಣದಲ್ಲಿ ಅವರು ಯಶಸ್ವಿಯಾದರು. ದೇವಸ್ಥಾನಗಳನ್ನ ಕಟ್ಟಿಸಿದ್ರು, ಕಲ್ಯಾಣಿಗಳನ್ನ ಕಟ್ಟಿಸಿದ್ರು, ಸಾಲು ಮರಗಳನ್ನ ನೆಟ್ಟಿ ವಿಶಾಲವಾದಂತಹ ರಸ್ತೆಗಳನ್ನ ನಿರ್ಮಾಣ ಮಾಡಿದ್ರು. ಅದಕ್ಕೂ ಕೂಡ ಅದ್ಭುತವಾದಂತಹ ಒಂದು ವಿಚಾರ ಅಂತಂದ್ರೆ, ಜಾತ್ಯತೀತವಾಗಿ ಎಲ್ಲಾ ಜಾತಿಯ ಜನಾಂಗದವ್ರಿಗೂ ಕೂಡ ಅವರ ವ್ಯಾಪಾರಕ್ಕೆ ಅನುಗುಣವಾಗಿ ಪೇಟೆಗಳನ್ನ ಸುಮಾರು ಐವತ್ತೆರಡು ಪೇಟೆಗಳನ್ನ ಇವತ್ತು ನೋಡಬಹುದು ನೀವು. ಗಾಣಿಗರಪೇಟೆ, ಕುಂಬಾರಪೇಟೆ, ಶನಿವಾರಪೇಟೆ, ಸುಲ್ತಾನ್ ಪೇಟೆ, ಈ ತರದ್ದು ಪ್ರತಿಯೊಬ್ಬರ ಜಾತಿಯ ಜನಾಂಗದವ್ರಿಗೂ ತಿಗಳರ ಪೇಟೆ, ಈ ತರ ಒಬ್ಬೊಬ್ಬರಿಗೂ ಒಂದು ಪೇಟೆಯನ್ನು ಕೊಟ್ಟು ಅವರ ವ್ಯಾಪಾರ ವ್ಯವಹಾರವನ್ನ ಮಾಡತಕ್ಕಂಥ ಕಲ್ಪನೆಯನ್ನ ನಾಡಪ್ರಭು ಕೆಂಪೇಗೌಡರು ಮಾಡಿದ್ದು.
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರು. ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲಾವುದು?